ಇದ್ದೇನೆ. ಕ್ರೀಡೆ ಅಂದ್ರೆ ತಾವೆಲ್ಲ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ಗೌರವಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಈಗ ಕ್ರೀಡಾ ಧ್ವಜಾರೋಹಣ ಕಾರ್ಯ ನೆರವೇರಿದೆ. ಪಥಸಂಚಲನದಲ್ಲಿ ಆ ಭಾಗವಹಿಸಿರುವಂತ ಎಲ್ಲ ಕ್ರೀಡಾಪಟುಗಳು ಸಿದ್ಧತೆಯಲ್ಲಿರಬೇಕು. ಸನ್ಮಾನ್ಯರನ್ನ ಗೌರವಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಕೊಟ್ಟಿರುವಂತ ಮಾನ್ಯ ಉಸ್ತುವಾರಿ ಸಚಿವರಿಗೆ ಅನಂತ ಅನಂತ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈಗ ಪಥ ಬ್ಯಾಂಡ್ ಒಂದಿಗೆ ವೇದಿಕೆಯ ಮುಂಭಾಗದಲ್ಲಿ ಆಗಮಿಸ್ತಾ ಇದೆ. ಪ್ರಗತಿ ಸ್ಕೂಲ್ ಗುರುಮಿಟ್ಕಲ್ ವಿದ್ಯಾರ್ಥಿಗಳು ಬ್ಯಾಂಡ್ ವಾದ್ಯದೊಂದಿಗೆ ವೇದಿಕೆಯ ಮುಂಭಾಗದಲ್ಲಿ ಆಗಮಿಸ್ತಾ ಇದ್ದಾರೆ. ಸುಂದರವಾಗಿ ಅಚ್ಚುಕಟ್ಟಾಗಿ ತಮ್ಮ ಒಂದು ಕಲಾ ಪ್ರದರ್ಶನದೊಂದಿಗೆ ಶಿಸ್ತನ್ನ ಮೆರಿತಾ ಇದ್ದಾರೆ. ನಂತರ ಸ್ಕೌಟ್ಸ್ ಮಕ್ಕಳು, ಶಾಲೆಯ ವಿದ್ಯಾರ್ಥಿಗಳು. ಮೊದಲನೇ ತಂಡ ರಾಯಚೂರು ತಂಡ ಇದ್ದಾರೆ. ರಾಯಚೂರು ತಂಡ. ನಂತರ ಬಳ್ಳಾರಿ ಜಿಲ್ಲೆಯ ತಂಡ ವೇದಿಕೆಯ ಮುಂಭಾಗದಲ್ಲಿ. ನಂತರದ ತಂಡ ಬೀದರ್ ಜಿಲ್ಲೆ. ಉರಿ ಬಿಸಿಲಿನಲ್ಲಿ ನಗುನಗುತ್ತಾ ಸಾಗ್ತಾ ಇರುವಂತ ಕ್ರೀಡಾ ಸ್ಫೂರ್ತಿಯನ್ನ ಹೊತ್ತು ವೇದಿಕೆಯ ಮುಂಭಾಗದಲ್ಲಿ ಧನ್ಯವಾದಗಳು. ನಂತರ ಕೊಪ್ಪಳ ಜಿಲ್ಲೆಯ ವಿದ್ಯಾರ್ಥಿಗಳು ನಮನವನ್ನ ಸೂಚಿಸುತ್ತಾ ವೇದಿಕೆಯ ಮುಂಭಾಗದಲ್ಲಿ ಆಗಮಿಸ್ತಾ ಇದ್ದಾರೆ. ಥ್ರೋಬಾಲ್ ಅನ್ನು ಪಥಸಂಚಲನದಲ್ಲಿ ಭಾಗವಹಿಸಿದ್ದಾರೆ. ಈಗ ರಾಯಚೂರು ಜಿಲ್ಲೆಯ ಮಕ್ಕಳು ಗೌರವಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಮುಂಭಾಗದಲ್ಲಿ ಗೌರವವನ್ನ ಸೂಚಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ವಿಭಾಗ ಮಟ್ಟದ ಕ್ರೀಡಾಕೂಟವನ್ನ ಆತಿಥ್ಯವನ್ನ ವಹಿಸಿಕೊಂಡು ಅತ್ಯಂತ ಜವಾಬ್ದಾರಿಯಿಂದ ಶಿಸ್ತಿನಿಂದ ಪಥಸಂಚಲನದಲ್ಲಿ ಕ್ರೀಡಾ ಜ್ಯೋತಿಯನ್ನ ಚಪ್ಪಾಳೆಯ ಮೂಲಕ ಗೌರವಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಸಂಘಟಿತ ಸ್ಪರ್ಧಾತ್ಮಕ ದೈಹಿಕ ಚಟುವಟಿಕೆಯೇ ಕ್ರೀಡೆ. ಇಂತಹ ಕ್ರೀಡಾ ಸ್ಪರ್ಧೆಯಲ್ಲಿ ಕ್ರೀಡಾ ಜ್ಯೋತಿ ಅತಿಥಿಗಳ ಮುಂದೆ ಬಂದು ನಿಂತಿದೆ. ಅತಿಥಿಗಳಿಂದ ಶುಭ ಹಾರೈಕೆಯನ್ನ ಸ್ವೀಕರಿಸ್ತಾ ಇದೆ.
ಕಲಬುರಗಿ ವಿಭಾಗ ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ತ್ರೋಬಾಲ್ ಕ್ರೀಡಾಕೂಟದಲ್ಲಿ ಭಾಗವಹಿಸಲಿರುವ ನಾವು ಕ್ರೀಡಾ ನಿಯಮಗಳಿಗೆ ಅನುಸಾರವಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ನಮ್ಮ ವಿಭಾಗಕ್ಕೂ ಹಾಗೂ ರಾಜ್ಯಕ್ಕೂ ಗೌರವವನ್ನು ತರುವುದಲ್ಲದೆ ಕ್ರೀಡೆಗಳ ಉನ್ನತಿಗಾಗಿ ಶ್ರಮಿಸುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಯಾಕಂದ್ರೆ ಇವತ್ತು ನಮ್ಮ ಆರೋಗ್ಯ ದೃಷ್ಟಿಯಿಂದ ಇವತ್ತು ನಾವು ಶಾಲೆಯಲ್ಲಿ ಎಲ್ಲಾ ರೀತಿಯ ಕ್ರೀಡೆ ಚಟುವಟಿಕೆಗಳನ್ನ ಇವತ್ತು ಅಲ್ಲಿ ಆದ್ಯತೆ ನೀಡಲಾಗ್ತದೆ. ನಾವೆಲ್ಲರೂ ಕೂಡ ಕಂಪಲ್ಸರಿಯಾಗಿ ನಾವೆಲ್ಲರೂ ಕೂಡ ನಮ್ಮ ಕಣ್ಣಿಗೆ ಕಾಣ್ತೇವೆ. ಇವತ್ತು ಸರ್ಕಾರಗಳು ಎಲ್ಲಾ ರೀತಿಯ ಸವಲತ್ತುಗಳನ್ನ ಇವತ್ತು ಒದಗಿಸಿಕೊಡ್ತಕ್ಕಂಥ ಕೆಲಸ ಕ್ರೀಡಾಪಟುಗಳಿಗೆ.
ಸಚಿವರು ಹಾಗೂ ಶಹಾಪುರ್ ಮತಕ್ಷೇತ್ರದ ಆತ್ಮೀಯ ಶಾಸಕರು ಮತ್ತು ನಮ್ಮೆಲ್ಲ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ನಮ್ಮ ಆತ್ಮೀಯರಾದ ಶರಣಬಸಪ್ಪಗೌಡ ದರ್ಶನ ದರ್ಶನಾಪುರ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತ ಜಿಲ್ಲಾ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಬಸರೆಡ್ಡಿ ಅವರೇ, ಬಸು ಬೆಳಾರ ಅವರೇ, ಸಿದ್ಲಿಂಗರೆಡ್ಡಿ ಅವರೇ, ಡಿ ಡಿ ಪಿ ಅವರಾದ ಚನ್ನಬಸಪ್ಪನವರೇ, ಪುಷ್ಪೇಂದ್ರ ಅವರೇ, ಜಿಲ್ಲೆಯಿಂದ ಆಗಮಿಸಿದಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮುದ್ದು ಮಕ್ಕಳೇ ಹಾಗೂ ಪತ್ರಕರ್ತ ಮಿತ್ರರೇ, ಈಗಾಗಲೇ ನಮ್ಮ ಯಾದಗಿರಿ ಜಿ- ಜಿಲ್ಲೆಯಲ್ಲಿ ಕಲಬುರಗಿ ವಿಭಾಗದ ಏಳು ಜಿಲ್ಲೆಯ ಥ್ರೋಬಾಲ್ ಪಂದ್ಯಾವಳಿಯನ್ನು ಇಲ್ಲಿ ಏರ್ಪಡಿಸಿದ್ದು ಬಹಳ ಸಂತೋಷದ ವಿಷಯ. ತಾವೆಲ್ಲರೂ ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದು ಬಹಳ ಸಂತೋಷ. ಈಗಾಗಲೇ ಸಚಿವರು ಹೇಳಿದಂಗ ಯಾವುದೇ ಆಗಲಿ ಗೆಲುವು ಸೋಲು ಮುಖ್ಯ ಅಲ್ಲ, ಸ್ಫೂರ್ತಿ ಮುಖ್ಯ. ಅದಕ್ಕೆ ತಾವು ದಯಮಾಡಿ ಇಲ್ಲೆಲ್ಲ ಬಂದದ್ದು ಯಾರು ಸೋ ಸೋತೀವಂತೇಳಿ ಮನಸ್ಸಿಗೆ ಹಚ್ಕೊಳ್ಳಾರ್ದೆ ಗೆಲ್ತೀವಿ ಈ ಸಾರಿ ಇಲ್ಲ ಮುಂದಿನ ಸಾರಿ ಗೆಲ್ತೀವಿ ಅಂತ ಅನ್ಬೇಕು. ಗೆದ್ದೀವಿ ಅಂತೇಳಿ ಯಾರು ಖುಷಿ ಪಡ್ಕೋಬಾರದು, ಸೋತವರಿಗೆ ಆಘಾತ.